ಸಿನಿಮಾನೇ ಮನೋರಂಜನೆ. ಹಾಗಾಗಿ ನಮ್ಮತನ, ನಮ್ಮ ಪೌರಾಣಿಕ, ಸಾಮಾಜಿಕ ಎಲ್ಲ ವಿಚಾರಗಳನ್ನು ಬಹಳ ಪ್ರಬಲವಾಗಿ ನೋಡಲಿಕ್ಕೆ, ಕೇಳಿಸ್ಕೊಳ್ಳಿಕ್ಕಿರುವಂಥದ್ದೇ ಸಿನಿಮಾ. ಸಿನಿಮಾ ಇಡೀ ಜಗತ್ತನ್ನೇ ಬಿಂಬಿಸಲಿಕ್ಕೆ ಸಾಧ್ಯವಿರುವಂಥ ಒಂದು ಬಹಳ ಪ್ರಬಲವಾಗಿರುವಂಥ ಒಂದು ರಂಗ. ಈಗ ನನ್ನ ಆತ್ಮೀಯ ಸ್ನೇಹಿತರು ಎಲ್ಲದಕ್ಕಿಂತ ಹೆಚ್ಚಾಗಿ ರಾಜಕೀಯದಲ್ಲೂ ಇದ್ದಾರೆ, ಸಿನಿಮಾದಲ್ಲೂ ಇದ್ದಾರೆ. ಈಗ ಸಿನಿಮಾದಲ್ಲಿ ಮುನ್ನೂರಿಗಿಂತ ಹೆಚ್ಚಿನ ಸಿನಿಮಾದಲ್ಲಿ ನಟಿಸಿರುವಂಥ ನನ್ನ ಆತ್ಮೀಯ ಗಣೇಶ್ ಗಣೇಶ್ ರಾವ್ ಕೇಸರ್ಕರ್ ಅವರ ನಾಯಕತ್ವದ Tarakeshwara ಸಿನಿಮಾ ಅವರ ನಾಯಕರಾಗಿದ್ದಾರೆ. ಪುರುಷೋತ್ತಮ್ ಅವರು ನಿರ್ದೇಶಕರಾಗಿದ್ದಾರೆ. ಶುಭ ಹಾರೈಸಿ ನಾನು ಸಿನಿಮಾ ನೋಡ್ಲಿಕ್ಕೆ ಬಂದಿದ್ದೀನಿ.
ಸರ್, ಸಿನಿಮಾದ ಯಾವ್ದಾದ್ರು ಬೇರೆ ಸಿನಿಮಾಗಳು ಆಗಿರ್ಬೋದು ಅಥವಾ ಗಣೇಶ್ ಅವರು ಅಭಿನಯಿಸಿರುವ ಯಾವುದೇ ಸಿನಿಮಾಗಳಾಗಿರ್ಬೋದು, ಅದರ ಅಂಶಗಳನ್ನಿಟ್ಟು ರಾಜಕೀಯ ರಂಗದಲ್ಲಿ ಯಾವತ್ತಾದ್ರೂ ಅದನ್ನ ಯೂಸ್ ಮಾಡಿದಿದ್ಯಾ, ಬಳಸ್ಕೊಂಡಿರೋದಿದ್ಯಾ ಅಂಶಗಳನ್ನ?
ಖಂಡಿತ ಇವಾಗೇನೋ ಅವರು ಬೇರೆ ಬೇರೆ ಸಿನಿಮಾ ಇದೇನಂದರೆ ಇವಾಗ ನಮಗೆ ಪೌರಾಣಿಕ ಸಿನಿಮಾ ಆಗಿರೋದ್ರಿಂದ ಇದನ್ನ ಅಂಶಗಳು ಸಿನಿಮಾ ಮತ್ತು ರಾಜಕೀಯ ರಂಗ ಎರಡೂ ಒಟ್ಟಿಗೆ ಹೋಗುವಂಥದ್ದು. ಸೊ ಅದೇನು ಪ್ರತ್ಯೇಕ ಅಲ್ಲ, ಅಂಶಗಳು ಬಳಕೆ ಆಗೇ ಆಗ್ತವೆ. ಸೊ ಇಲ್ಲಿ ಒಬ್ಬ ಕಲಾವಿದರಾಗಿ ಸಮಾಜದಲ್ಲಿ ಗುರುತಿಸ್ಕೊಂಡಾಗ ಖಂಡಿತ ಅವ್ರ ಸಮಾಜದಲ್ಲಿ ಒಬ್ಬ ಚಿತ್ರನಟನಾಗಿ, ಒಬ್ಬ ಕಲಾವಿದನಾಗಿ ಜನ ಅವ್ರನ್ನ ಹೆಚ್ಚಾಗಿ ಗುರುತಿಸುವಂಥದ್ದು, ರಾಜಕಾರಣಿಯಾಗೂ ಇರ್ತಾರೆ. ನಾನು ತುಂಬ ದಿನ ಆಗಿತ್ತು ಇವತ್ತು ಥಿಯೇಟ್ರಿಗೆ ಈ ಭಾಗದಲ್ಲಿ ಬಂದಿದ್ದು. ಸೊ ಇವತ್ತು ಗಣೇಶ್ ಅವ್ರ ಜೊತೆ ಸಿನಿಮಾ ನೋಡುವಂಥ ಭಾಗ್ಯ ನಂದಾಗಿದೆ.
ಸರ್, ಈಗ ಗಣೇಶ್ ಅವರ ಸಾಕಷ್ಟು ಸಿನಿಮಾಗಳನ್ನ ನೋಡಿದೀರಾ, ಅವ್ರ ಜೊತೆ ಮುಂದಿನ ದಿವಸಗಳಲ್ಲಿ ಅವ್ರ ಜೊತೆ ಆಕ್ಟ್ ಮಾಡುವ ಆಸೆ ಏನಾದ್ರೂ ಇದೆಯಾ?
ಖಂಡಿತ ಆ್ಯಕ್ಟ್ ಅಂತೂ ಮಾಡಲ್ಲ,
ಒಂದರಲ್ಲಿ ಟೆಲಿಫಿಲ್ಮಲ್ಲಿ ಮಾಡಿದ್ದಾರೆ already,
next
act
B T S ಮಾಡಿದಾಗ.
ಆ್ಯಕ್ಟ್ ಅಂತೂ ಮಾಡ್ಲಿಕ್ಕೆ ಹೋಗಲ್ಲ. ಸೊ ನಾವೇನು ಸ್ಪೇಸ್ ಇಟ್ಕೊಂಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಅಲ್ಲಿ ರಾಜಕೀಯ ರಂಗದಲ್ಲಿರೋರು ನಾವು ಬಣ್ಣ ಬಳ್ಕೋಬಾರ್ದು ಅಂತ. ಹಾಗಾಗಿ ನಮ್ಮ ಗಣೇಶ್ ಮಾತ್ರ ಇವಾಗ ಎರಡೂ ರೋಲ್ನಲ್ಲಿ ಇರಲಿ ಅಂತ, ಗಣೇಶ್ ಜಾಗ ನಾನು ತೊಗೊಳೋದು ಬೇಡ ಅಂತ.
ಸರ್ ಸರ್ ಕೊನೆಯದಾಗಿ ಸಿನಿಮಾ ಇಂಡಸ್ಟ್ರಿಯ ಬಗ್ಗೆ ಇತ್ತೀಚಿನ ಕನ್ನಡ ಇಂಡಸ್ಟ್ರಿ ಎಸ್ಪೆಷಲಿ ಜನರು ಬರೋದು ಕಮ್ಮಿ ಆಗಿದೆ ಥಿಯೇಟರ್ಗೆ, ಥಿಯೇಟರೇ ಅಳಿವಿನ ಅಂಚಿನಲ್ಲಿದೆ. ಸೊ ಸರ್ಕಾರ ಇದ್ರ ಬಗ್ಗೆ ಗಮನ ವಹಿಸಬೇಕು, ಏನ್ ಮುತುವರ್ಜಿ ವಹಿಸುತ್ತೆ ಮುಂದಿನ ದಿನಗಳಲ್ಲಿ ಅಂತ?
ಖಂಡಿತ ನೋಡಿ, ನಾಡಿನ ಸಂಸ್ಕೃತಿ ಉಳಿಸ್ಕೋಬೇಕು, ನಮ್ಮ ಭಾಷೆನ ಪ್ರಬಲವಾಗಿ ಉಳಿಸ್ಕೋಬೇಕು ಅಂದರೆ ಸಿನಿಮಾ ರಂಗ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಚಿತ್ರ ಚಲನಚಿತ್ರ ರಂಗಕ್ಕೆ ಇನ್ನು ಹೆಚ್ಚಾಗಿ ಒತ್ತು ಕೊಡಬೇಕು. ತುಂಬ ತುಂಬ ಅಂದರೆ ಒಂದು ಥಿಯೇಟ್ರ್ ಮಾಲೀಕರ ವಿಚಾರದಲ್ಲಾಗಿರಲಿ, ಅವ್ರ ಲೈಸೆನ್ಸು. ನಾನು ಅಧಿಕಾರದಲ್ಲಿದ್ದಾಗ ನನಗೆ ಈ ಇಲಾಖೆ ಬರ್ತಿರಲಿಲ್ಲ. ಆದರೂ ಸಿನಿಮಾ ಥಿಯೇಟ್ರು, ಚಿತ್ರಮಂದಿರ ಮಾಲೀಕರು, ಎಕ್ಸಿಬಿಟರ್ಸ್ ಎಲ್ಲ ನನ್ನನ್ನು ತುಂಬ ಸಲ ಭೇಟಿ ಮಾಡಿದಾಗ ಸರ್ಕಾರ ಜೊತೆ ಹಲವಾರು ಮೀಟಿಂಗ್ಗಳನ್ನು ಮಾಡಿಸಿದ್ರು. ಅವ್ರಿಗೆ ಡಿ ಸಿಯಿಂದ ಲೈಸೆನ್ಸ್ ರಿನ್ಯೂವಲ್ ಆಗಲಿ, ಕರೆಂಟ್ ಬಿಲ್ ವಿಚಾರದಲ್ಲಾಗಲಿ, ಬೇರೆ ಬೇರೆ ಆ ತೊಡಕುಗಳು ಏನೇನಿತ್ತು ಆ ತೊಡಕುಗಳಾಗಲಿ, ಪ್ರಾಪರ್ಟಿ ಟ್ಯಾಕ್ಸ್ ಆಗಲಿ, ಇಂಥ ಹಲವಾರು ವಿಚಾರದಲ್ಲಿ ಅವರಿಗೆ ಭಾಳ ಸಹಾಯಕಾರಿಯಾಗಿ, ಉತ್ತೇಜನಕಾರಿಯಾಗಿ ಅವರು ಸರ್ವೈವ್ ಆಗಬೇಕು. ಇವತ್ತು ಥಿಯೇಟರ್ಗಳು ಈ ಭಾಗದಲ್ಲಿ ಎಷ್ಟೋ ಥಿಯೇಟರ್ಗಳು ಮುಚ್ಚೋಗಿದೆ. ಸೊ ಇದು ನಿಜಕ್ಕೂ ನಮ್ಗೆ ದೊಡ್ಡ ಹಿನ್ನಡೆ. ನಾವು ಇವತ್ತು ಚೈನಾ ಅಂತ ದೇಶದಲ್ಲಿ ತೊಗೊಂಡಾಗ ಸ್ಕ್ರೀನ್ಸು ಅಲ್ಲಿ ನಲ್ವತ್ತು ಸಾವಿರ ಸ್ಕ್ರೀನ್ಸ್ ಇದೆ, ನಮ್ಮಷ್ಟೇ ಜನಸಂಖ್ಯೆ. ಆದರೆ ಇವತ್ತಿಲ್ಲಿ ನಮ್ಮ ಇಂಡಿಯಾದ ಭಾರತದಲ್ಲಿ ಸ್ಕ್ರೀನ್ಸ್ ಇರೋದು ಹತ್ತೇ ಸಾವಿರ. ನಾವು ಸಿನಿಮಾ ರಂಗ ಬೆಳೆಯೋಕ್ಕೆ ಪೂರಕವಾಗಿರಲ್ಲ. ಒಂದು ಥಿಯೇಟ್ರಿಗೆ ಬಂದಿದ ತಕ್ಷಣ ಜನಕ್ಕೆ ಇಲ್ಲೊಂಥರ ಎಂಜಾಯ್ ಮಾಡೋಂಗಿರಬೇಕು. ಸೊ ಈ ಎಲ್ಲ ಗಮನದಲ್ಲಿಟ್ಕೊಂಡು ನನಗಂತೂ ಯಾವುದೇ ಸಂದರ್ಭ ಸಿಕ್ಕಾಗಲೂ ಏನೊಂದು ಚಿತ್ರಮಂದಿರಗಳು ಬೆಳಿಲಿಕ್ಕೆ ಬೇಕಾಗಿರುವಂಥ ಎಲ್ಲ ಸಹಾಯವನ್ನು ಮಾಡಲಿಕ್ಕೆ ಸಂತೋಷದಿಂದ ಚಿತ್ರರಂಗ ಮತ್ತು ಚಿತ್ರಮಂದಿರವನ್ನು ಬೆಳಿಲಿಕ್ಕೆ ಬೇಕಾಗಿರುವಂಥ ಎಲ್ಲ ರೀತಿಯಾದಂಥ ಸಹಾಯವನ್ನು ಮತ್ತು ಅವರ ಧ್ವನಿಯಾಗಿ ಮಾತಾಡಲಿಕ್ಕೆ ನನಗೆ ಭಾಳ ಸಂತೋಷ ಆಗುತ್ತೆ, ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟ.
ಸರ್, ಇವಾಗ ಪರಭಾಷಾ ಸಿನಿಮಾಗಳಿಗೆ ಇಲ್ಲಿ ಥಿಯೇಟರ್ ಕೊಡ್ತಾರೆ, ಬಟ್ ಇಲ್ಲಿಯ ಕಲಾವಿದರಿಗೆ, ಇಲ್ಲಿಯ ಹೊಸ ಹೊಸ ಪ್ರತಿಭೆಗಳಿಗೆ ಥಿಯೇಟರ್ ರಿಲೀಸ್ಗೆ ಆಗ್ಬೇಕಾದ್ರೆ ಸಮಸ್ಯೆಗಳಾಗ್ತಿದೆ ಸರ್. ಅದಕ್ಕೊಂದು ಕಡಿವಾಣ ಹಾಕುವಂತ ಪ್ರಯತ್ನ ಏನಾದ್ರು ಮುಂದಿನ ದಿವಸಗಳಲ್ಲಿ?
ಖಂಡಿತ ನಮ್ಮ ಸಿನಿಮಾಕ್ಕೆ ಇಷ್ಟು ದಿನ ಸ್ಕ್ರೀನ್ ಮಾಡಬೇಕು ಅಂತ ಕಡ್ಡಾಯವಾಗಿದೆ, ಕಾನೂನಿನ ಹಂಗೇನಿಲ್ಲ. ಇವತ್ತು ನಾವು ಕನ್ನಡ ಚಿತ್ರರಂಗ ಭಾಳ ಬಲಿಷ್ಠವಾಗಿ ಬೆಳೀತಾ ಇದೆ, ಇವತ್ತೇನು ಬಲಿಷ್ಠತೆ ಇದೆ. ಆದರೆ ಇನ್ನೂ ಒಂದು ವ್ಯವಸ್ಥೆಗಳು ಈಗ ಸ್ಟುಡಿಯೋ ಮಾಡೋದ್ರೆ ಆಗಲಿ, ಪ್ರೊಡಕ್ಷನ್ಸ್ ಎಲ್ಲ ಬರುತ್ತೆ. ಒಂದು ಸಿನಿಮಾ ಪ್ರೊಡಕ್ಷನಿಂದ ಹಿಡಿದು, ಒಂದು ಕಲಾವಿದರಿಂದ ಹಿಡಿದು, ಚಿತ್ರಮಂದಿರದಿಂದ ಹಿಡಿದು ಎಲ್ಲ ವಿಚಾರ. ಹಾಗಾಗಿ ಒಂದು ಪ್ರೊಡಕ್ಷನ್ ಮಾಡಲಿಕ್ಕೂ ಹೇಗೆ ನಾವು ಸಹಾಯ ಮಾಡ್ಬೋದು ಸರಳವಾಗಿ, ಸುಲಭವಾಗಿ ಒಂದು ಪ್ರತಿಭೆಗಳನ್ನು ಹೆಚ್ಚಿಸಲಿಕ್ಕೆ. ಇವತ್ತು ಏನು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ಗಳು ಅವೂ ಒಂಥರ ವಿಳ ವಿರಳವಾಗಿದೆ, ಸೇರೋರು ಇಲ್ಲ ಹಂಗಾಗಿದೆ. ಸೊ ಇಂಥ ಸಂಸ್ಥೆಗಳಲ್ಲೂ ನಾನು ಒಂದು ದೊಡ್ಡದಾಗಿ ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಇದೆ ಸಿನಿಮಾ ಆ್ಯಕ್ಟಿಂಗಿಗೆ, ಅದನ್ನು ಅಪ್ರಸ್ತುತ ಆಗಿತ್ತು, ಅದನ್ನು ಹೆಚ್ಚಿಸಲಿಕ್ಕೆ ಬಲಿಷ್ಠವಾಗಿ ಕಟ್ಟಲಿಕ್ಕೆ ನಾನು ವ್ಯವಸ್ಥೆ ಮಾಡಿದ್ದು. ಅದೇನೋ ಒಂದು ಸ್ವಲ್ಪ ಲಿಟಿಗೇಷನ್ ಆಗೋಯ್ತು. ಇಲ್ಲರೆ ಒಂದು ನಾವು ಪೂನಾ ಟ್ರಾ ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ ಹೇಗಿದೆಯೋ ಆ ರೀತಿ ನಾವು ಒಂದು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ನ ಬೆಳೆಸ್ಲಿಕ್ಕೆ ಮಾಡಿದ್ದು. ಇವತ್ತು ಬೇರೆ ಬೇರೆ ಇವತ್ತು ಪ್ರೈವೇಟ್ ಕಾಲೇಜಸ್, ಯೂನಿವರ್ಸಿಟಿ, ಇವತ್ತು ಆರ್ ವಿ ಯೂನಿವರ್ಸಿಟಿಯಲ್ಲೂ ಹೊಂಬಾಳೆ ಮತ್ತು ಆರ್ ವಿ ಒಂದು ಸಂಸ್ಥೆ ಈಗ ಆ್ಯಕ್ಟಿಂಗಿಗೆ ಸ್ಟಾರ್ಟ್ ಆಗಿದೆ. ಸೊ ಇಂಥ ಹಲವಾರು ಕಾಲೇಜುಗಳು ಬೇರೆ ಬೇರೆ ಯೂನಿವರ್ಸಿಟಿಯವರು ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ. ಒಂದಕ್ಕೊಂದು ಇವತ್ತು ಗಮನಿಸಿ ಎಷ್ಟು ಬೇಡಿಕೆ ಅಂದೆ ಅಂದರೆ ಲಕ್ಷಾಂತರ ರೂಪಾಯಿ ಫೀಸ್ ಕೊಟ್ಟು ಸೇರ್ಕೊತಾ ಇದ್ದಾರೆ. ಸೊ ಈ ರೀತಿ ಆ್ಯಕ್ಟಿಂಗ್ ಅನ್ನೋಂಥದ್ದು ನೀವು ಯಾರನ್ನಾರು ಕೇಳಿದ್ರೆ ತಕ್ಷಣ ಯಾವುದೇ ಒಬ್ಬ ಒಂದು ಯುವತಿ ಯುವಕನ ಕೇಳಿದ್ರೆ ನೀನು ಏನಾಗಬೇಕಪ್ಪ ಅಂದರೆ ಒಂದು ಆ್ಯಕ್ಟಿಂಗಿಗೆ ಬರಬೇಕು, ಒಬ್ಬ ಕಲಾವಿದ ಆಗಬೇಕು ಅನ್ನೋಂಥದ್ದು ಹೆಚ್ಚಿನ ಪ್ರತಿಭಾನ್ವಿತ ಯುವಕರಲ್ಲಿ ನೀವು ಕೇಳಿದ್ರೆ everybody wants to get into cinema. So ಹಾಗೆ ಸಿನಿಮಾ ಅನ್ನುವಂಥದ್ದು ಒಂದು ಕನಸಿನ ಒಂದು ಸುಂದರ ಲೋಕ, ಎಲ್ಲರೂ ಬರಬೇಕು ಅಂತಾರೆ. ಹಾಗಾಗಿ ಇದಕ್ಕೆ ಅಡಚಣೆಗಳು ಏನಿದೆ ನೀವೆಲ್ಲ ತೆರವುಗೊಳಿಸಿ ಅದನ್ನು ಬೆಳಿಲಿಕ್ಕೆ ಏನೇನು ಬೇಕೋ ಆ ಪ್ರಯತ್ನವನ್ನು ಮಾಡಿ. ಇವತ್ತು ನಮ್ಮ ತಾರಕೇಶ್ವರ ಸಿನಿಮಾ ಗೆದ್ದಿದೆ. ಗಣೇಶ್ ಅವರು ಯಾವಾಗಲೂ ಗೆಲ್ತಾನೆ ಇರಲಿ. ಅವರೊಂದು ಕಲಾವಿದರು, ಅವ್ರ ಮನೆಯವರು, ಇಡೀ ಎಲ್ಲ ಕುಟುಂಬದವರು, ಅವ್ರ ಇಡೀ ತಂಡಕ್ಕೆ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಕೋರ್ತೇನೆ.
ಸೆಲ್ಫಿ ತೆಗೆಯೋಣ. ಬನ್ನಿ ಸರ್, ಹಂಗೆ ಒಂದು ಸೆಲ್ಫಿ.